ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ನಾಮಫಲಕಗಳನ್ನ ಕುರಿತು ಹೋರಾಟ ನಡೆಸಿದ್ರು. ಈ ಹೊತ್ತಲ್ಲೇ ಕರವೇ ಕಾರ್ಯಕರ್ತರನ್ನ ಮತ್ತು ನಾರಾಯಣಗೌಡರನ್ನ ಬಂಧಿಸಿದ್ದಾರೆ. ಅದನ್ನು ಖಂಡಿಸಿ ಇಂದು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಸೊ ಇದೀಗ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತಹ ಮುಖ್ಯಮಂತ್ರಿ ಚಂದ್ರು ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಸರ್, ಕರ್ನಾಟಕದಲ್ಲಿ ಇದ್ಕೊಂಡೆ ಕನ್ನಡಿಗರಿಗೆ ಒಂದು ಬೆಲೆ ಇಲ್ಲ ಅನ್ನೋ ರೀತಿ ಆಗಿದೆಯಲ್ವಾ ಸರ್?
ಇದು ಇವತ್ತಿಂದಲ್ಲಮ್ಮ, ಸ್ವಾತಂತ್ರ್ಯ ಬಂದಾಗಲಿಂದ ಹೋರಾಟ, ಏಕೀಕರಣ ಆಯ್ತಲ್ಲ 56ರಲ್ಲಿ, ಅಲ್ಲಿಂದ ಹೋರಾಟ. ಆಮೇಲೆ ಬಹಳ ದುರಂತ ಅಂದ್ರೆ ವಿಪರ್ಯಾಸ ಅಂತಂದ್ರೆ ಯಾವ ಸರ್ಕಾರ ಕಾನೂನನ್ನ ಕೈಗೆ ತಗೊಂತೀರಿ ಅಂತ ಹೇಳ್ತಾರೆ, ಅವರೇ ಕಾನೂನನ್ನು ಮುರಿದಿದ್ದಾರೆ. ಯಾಕೆ ಅಂತ ಹೇಳ್ತೀನಿ, ಆಡಳಿತ ಭಾಷೆ ಕನ್ನಡ ಅಂತ ಇದ್ದಾಗ ಮುಖ್ಯಮಂತ್ರಿಗಳು ಕನ್ನಡದ ಬಗ್ಗೆ ಆದೇಶ ಹೊರಡಿಸಿದ ಮೇಲೆ ನಿಯಮ ಇದ್ದಾಗ 2020ರಲ್ಲಿ 50 ಭಾಗ ಕನ್ನಡ ಇರಬೇಕು, 50 ಭಾಗ ಬೇರೆ ಬೇರೆ ಭಾಷೆ ಇರಬೇಕು ಅಂತ ಅಂದಾಗ 2020ರಿಂದಲೂ ಸರ್ಕಾರಗಳು ಬಂದ್ವಲ್ಲ, ಈ ಸರ್ಕಾರ ಯಾಕೆ ಕಾನೂನು ಕೈಗೆ ತಗೊಂಡ್ಲಿಲ್ಲ? ಬುಲ್ಡೋಜರ್ ತಗೊಂಡು ಯಾರ್ದನ ಆಸ್ತಿ ಬೇಕಾದ್ರೆ, ಬಡವರ ಆಸ್ತಿಗಳು ಬೇಕಾದ್ರೆ ಒಡಿಸ್ಬಿಡ್ತೀರಾ, ಇಲ್ಲಿಗಲ್ ಆಗಿ ಮಾಡಿದ್ದೀರಾ, ಇಲ್ಲಿಗಲ್. ನೀವು ಇಲ್ಲಿಗಲ್ ಆಗಿ ಬೋರ್ಡು ಇಂಗ್ಲಿಷ್ನಲ್ಲೇ ಇದ್ದಾಗ 2020 ಆದೇಶದ ಪ್ರಕಾರ 2023 ಮುಗಿತಾ ಬಂದಿದೆ. 3 ವರ್ಷ ಆದ್ರೂ ಕೂಡ ಏನ್ ಮಾಡ್ತಾ ಇದ್ರ? ಕಡಲೆಪುರಿ ತಿಂತಾ ಇದ್ರ ನೀವು? ಅಲ್ಲಿ ಉಲ್ಲಂಘನೆ ಆಗಿಲ್ವಾ? ಆ ಉಲ್ಲಂಘನೆಗೆ ನ್ಯಾಯಾಂಗ ಅಂದ್ರೆ ಹೋಗ್ಬೇಕಾದ್ರೆ ಯಾರು? ಮಾನ್ಯ ಮುಖ್ಯಮಂತ್ರಿಗಳು, ಮಂತ್ರಿಗಳು ಮತ್ತು ಅಧಿಕಾರಿಗಳು, BBMP ಅಧಿಕಾರಿಗಳು. ನಾವು ನೀವು ಮಾಡಕ್ಕಾಗ್ಲಿಲ್ವಲ್ಲ ಅಂತ ನಿಮಗೆ ಕೈ ಜೋಡಿಸೋದಕ್ಕೋಸ್ಕರ ಬೋರ್ಡ್ ಕಿತ್ತಾಕಿದ್ದೀವಿ. ಬುಲ್ಡೋಜರ್ ತಗೊಂಡು ಯಾರ್ದೋ ಮನೆ ಹೊಡೆಯಕ್ಕಾಗುತ್ತೆ, ಈ ಬೋರ್ಡ್ಗಳು ಹೊಡೆಯಕ್ಕಾಗಲ್ಲ. ನಾವೇನ್ ತಲೆ ಹೊಡೆದಿದ್ದೀವಿ ಯಾರ್ದಾನ? ಜೀವ ತೆಗೆದಿದ್ದೀವ ಯಾರ್ದಾನ? ಅಥವಾ ಕಳ್ತನ ಮಾಡಿದ್ದೀವ? ಖಜಾನೆ ಲೂಟಿ ಮಾಡಿದ್ದೀವ? ನೀವೇ ಇನ್ನೊಂದು ಉಲ್ಲಂಘನೆ ಮಾಡಿದ್ದೀರಾ. ಸ್ಪೀಕರ್ ಅವರು ಪರ್ಮಿಷನ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಕಳ್ತನ ಮಾಡಿ ಕೈಗೆ ಸಿಕ್ಕಾಕೊಂಡ ಕೋಟ್ಯಾಧೀಶರನ್ನ ಬಿಡುಗಡೆ ಮಾಡೋದಕ್ಕೆ ಅನುಕೂಲ ಮಾಡಿದ್ದೀರಾ, ಇದು ಎಸ್ಕೇಪ್ ಆಗೋದಕ್ಕೆ ಅನುಕೂಲ ಮಾಡಿಕೊಟ್ರ. ಮಾಡಾಳ್ ವಿರೂಪಾಕ್ಷನ ಇದರಲ್ಲಿ 8 ಕೋಟಿ ದುಡ್ಡು ಸಿಕ್ಕಿದ್ರು ಜೈಲ್ಗೆ ಹೋಗ್ಬೇಕಾಗಿದ್ದು ನಾವು, ನ್ಯಾಯಾಂಗ ಬಂಧನಕ್ಕೆ ಹೋಗ್ಬೇಕಾಗಿದ್ದು ನಾವು. ಅವನನ್ನ ಪ್ರೊಸೀಜರಲ್ ಲ್ಯಾಪ್ಸಸ್ ಅಂದ್ರೆ ಯಾರ್ದು ಪ್ರೊಸೀಜರಲ್ ಲ್ಯಾಪ್ಸಸ್? ವ್ಯವಸ್ಥೆದು. ವ್ಯವಸ್ಥೆ ಅಂದ್ರೆ ಯಾರು? ನಿಮ್ಮ BBMP. BBMP ಅಂದ್ರೆ ನೀವು, ಅಂದ್ರೆ ನೀವು ತಪ್ಪಿತಸ್ಥರೇ ಹೊರತು ಅಂತವ್ರನ್ನೆಲ್ಲ ಬಿಡುಗಡೆ ಮಾಡ್ತೀರಾ. ಪ್ರಾಮಾಣಿಕವಾಗಿ ನಿಮ್ಗೆ ಅನುಕೂಲ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ರೆ ಅವ್ರನ್ನ ನೀವು ನ್ಯಾಯಾಂಗ ಬಂಧನಕ್ಕೆ ಕಳಿಸೋದು, ಜೈಲ್ಗೆ ಹಾಕೋದು, ಕಾನೂನು ಉಲ್ಲಂಘನೆ ಮಾಡ್ತೀವಿ. ಕಾನೂನು ಉಲ್ಲಂಘನೆ ನೀವು ಮಾಡಿಲ್ವಾ? 20ನೇ ಇಸ್ವಿಯಿಂದ 50% ಬೋರ್ಡ್ ಇರೋವನ್ನೆಲ್ಲ ಯಾಕೆ ತೆಗಿಸ್ಲಿಲ್ಲ? ಅದಕ್ಕೆ ನಾವು ತಗೊಂಡು ನಾವು ದರೋಡೆ ಮಾಡಿಲ್ಲ, ಕಳ್ತನ ಮಾಡಿಲ್ಲ, ವಂಚನೆ ಮಾಡಿ ನಮಗೆ ಆಸ್ತಿ ಹಾನಿ ಮಾಡಬೇಕು ಅನ್ನೋ ಉದ್ದೇಶವೂ ಇಲ್ಲ. ನಮ್ಮ ಹಕ್ಕನ್ನು ನಾವು ಪಡಿಬೇಕು. ಇಷ್ಟು ವರ್ಷ ಸಿಗದೇ ಇದ್ದಿದ್ರಿಂದ ಬೀದಿಗಿಳಿಬೇಕಾದ ಅಗತ್ಯ ಇದೆ. ಬೀದಿಗಿಳಿದಾಗ ಯಾರಿಗೂ ವ್ಯಕ್ತಿಗತವಾಗಿ ಮನುಷ್ಯನಿಗೆ ಅಪಾಯ ಆಗದೆ ಇರದಂಗೆ ವಸ್ತುಗಳನ್ನು ಕಿತ್ತಾಕಿದ್ದಷ್ಟೇ, ಅದೊಂದು ದೊಡ್ಡ ಅಪರಾಧ ಅಂತಂಗಿಲ್ಲ. ಕ್ಷಮೆ ಕೇಳಬೇಕು ರಾಜ್ಯದ ಮುಖ್ಯಮಂತ್ರಿಗಳು. ಈಗ ನೀವೇನ್ ಹೇಳಿದರೆ 22 ಅದನ್ನು ಮಾಡಿ, ಅದನ್ನು ಮಾಡದೇ ಇದ್ರೆ ದೊಡ್ಡ ಹೋರಾಟ ಮಾಡ್ತೀವಿ. ಬಿಡುಗಡೆ ಮಾಡಿ, ಬಂಧನಕ್ಕೊಳಗಾಗಿರೋ ಎಲ್ಲರನ್ನೂ ಬಿಡುಗಡೆ ಮಾಡಿ, ಕೇಸ್ಗಳನ್ನು ವಾಪಸ್ ತಗೊಳ್ಳಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.